ಶ್ರಾವಣ ಮಾಸ ಎರಡು ಸಾವಿರದ ಇಪ್ಪತ್ತೈದು ತಿಥಿಗಳು, ಮಹತ್ವ, ಪೂಜಾ ವಿಧಿ ಮತ್ತು ಉಪವಾಸದ ಆಚರಣೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ಮಾಸವು ಎಲ್ಲಾ ತಿಂಗಳುಗಳಿಗೆ ಹೋಲಿಸಿದರೆ ಅತ್ಯಂತ ಪವಿತ್ರ ತಿಂಗಳುಗಳಲ್ಲಿ ಒಂದಾಗಿದೆ. ಇದು ಹಿಂದೂ ಕ್ಯಾಲೆಂಡರ್ನ ಐದನೇ ತಿಂಗಳು. ಆದರೆ ಇದಕ್ಕೆ ಶ್ರಾವಣ ಎಂದು ಏಕೆ ಹೆಸರಿಡಲಾಗಿದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಪೂರ್ಣಿಮೆ ಅಥವಾ ಹುಣ್ಣಿಮೆಯ ದಿನದಂದು ಶ್ರಾವಣ ನಕ್ಷತ್ರವು ಆಕಾಶವನ್ನ ಆಳುತ್ತದೆ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಅದರ ಹೆಸರು ನಕ್ಷತ್ರದಿಂದ ಬಂದಿದೆ. ಈ ತಿಂಗಳಲ್ಲಿ ಭಕ್ತರು ಶಿವಲಿಂಗಕ್ಕೆ ಪತ್ರಂ, ಪುಷ್ಪಂ ಮತ್ತು ಫಲ ಅರ್ಪಿಸುತ್ತಾರೆ. ಶ್ರಾವಣ ಮಾಸವು ಹಬ್ಬಗಳು ಮತ್ತು ಕಾರ್ಯಕ್ರಮಗಳಿಗೆ ಸಮಾನಾರ್ಥಕವಾಗಿದೆ. ಈ ತಿಂಗಳ ಹೆಚ್ಚಿನ ದಿನಗಳು ಶುಭ ಆರಂಭದ ಭರವಸೆಯನ್ನ ನೀಡುವುದರಿಂದ ಎಲ್ಲಾ ಶುಭ ಕಾರ್ಯಕ್ರಮಗಳನ್ನು ನಡೆಸಲು ಇದು ಅತ್ಯುತ್ತಮ ಸಮಯ. ಈ ಮಾಸದಲ್ಲಿ ಪ್ರತಿ ಸೋಮವಾರವನ್ನ ಎಲ್ಲಾ ದೇವಾಲಯಗಳಲ್ಲಿ ಶ್ರಾವಣ ಸೋಮವಾರ ಎಂದು ಆಚರಿಸಲಾಗುತ್ತದೆ. ಶಿವಲಿಂಗದ ಮೇಲೆ ಧರಣಾರಂಭ ಮಾಡಿ ಹಗಲು ರಾತ್ರಿ ಪವಿತ್ರ ನೀರು ಮತ್ತು ಹಾಲಿನಿಂದ ಸ್ನಾನ ಮಾಡಲಾಗುತ್ತದೆ. ಶ್ರಾವಣದ ದಿನಾಂಕಗಳು ಮತ್ತು ಸಮಯಗಳು ಮತ್ತು ಅತ್ಯಂತ ಪ್ರಮುಖ ಸೋಮವಾರಗಳನ್ನು ಅರ್ಥ ಮಾಡಿಕೊಳ್ಳೋಣ. ಶ್ರಾವಣ ಮಾಸ ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕಗಳು ಈ ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಪಂಜಾಬ್, ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಛತ್ತೀಸ್ಗಢ, ಬಿಹಾರ್ ಮತ್ತು ಜಾರ್ಖಂಡ್ಗೆ ಶ್ರಾವಣ ಸೋಮವಾರ ವ್ರತದ ದಿನಾಂಕಗಳು ಈ ರೀತಿಯಾಗಿದೆ. ಜುಲೈ ಹನ್ನೊಂದು ಶುಕ್ರವಾರ ಶ್ರಾವಣ ಆರಂಭವಾಗುತ್ತದೆ. ಜುಲೈ ಹದಿನಾಲ್ಕು ಮೊದಲ ಸೋಮವಾರ ವ್ರತ, ಜುಲೈ ಇಪ್ಪತ್ತೊಂದು ಎರಡನೇ ಸೋಮವಾರ ವ್ರತ, ಜುಲೈ ಇಪ್ಪತ್ತೆಂಟು ಮೂರನೇ ಸೋಮವಾರ ವ್ರತ, ಆಗಸ್ಟ್ ನಾಲ್ಕು ನಾಲ್ಕನೇ ಸೋಮವಾರ ವ್ರತ, ಆಗಸ್ಟ್ ಒಂಬತ್ತು ಶನಿವಾರ ಶ್ರಾವಣ ಕೊನೆಗೊಳ್ಳುತ್ತದೆ. ಆದರೆ ಆಂಧ್ರ ಪ್ರದೇಶ್, ತೆಲಂಗಾಣ, ಗೋವಾ, ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕ ಮತ್ತು ತಮಿಳುನಾಡುಗಳಿಗೆ ಶ್ರಾವಣ ಸೋಮವಾರದ ವ್ರತದ ದಿನಾಂಕಗಳು ಈ ರೀತಿಯಾಗಿದೆ. ಜುಲೈ ಇಪ್ಪತ್ತೈದು ಗುರುವಾರ ಶ್ರಾವಣ ಮಾಸದ ಮೊದಲ ದಿನವಾಗಿರುತ್ತದೆ. ಜುಲೈ ಇಪ್ಪತ್ತೆಂಟು ಸೋಮವಾರ ಶ್ರಾವಣ ಸೋಮವಾರ ವ್ರತ ಆರಂಭ ಆಗೋದು. ಆಗಸ್ಟ್ ನಾಲ್ಕು ಸೋಮವಾರ ಶ್ರಾವಣ ಸೋಮವಾರದ ಎರಡನೇ ವ್ರತ ಆಗಿರುತ್ತೆ. ಆಗಸ್ಟ್ ಹನ್ನೊಂದು ಸೋಮವಾರ, ಆಗಸ್ಟ್ ಹದಿನೆಂಟು ಸೋಮವಾರ, ಆಗಸ್ಟ್ ಇಪ್ಪತ್ತ್ಮೂರು ಶ್ರಾವಣ ಮಾಸದ ಕೊನೆಯ ದಿನ ಆಗಿರುತ್ತೆ. ಇನ್ನು ಶ್ರಾವಣ ಸೋಮವಾರದಲ್ಲಿ ಶಿವನ ಮಹತ್ವ ತಿಳಿಯಬೇಕೆಂದರೆ, ಹಿಂದೂ ದಂತಕಥೆಗಳ ಪ್ರಕಾರ ದೇವತೆಗಳು ಮತ್ತು ಅಸುರರ ನಡುವಿನ ಸಂಘರ್ಷದಲ್ಲಿ ನೀರಿನಿಂದ ವಿಷ ಹೊರಹೊಮ್ಮಿತು. ಮಾನವ ಜನಾಂಗವನ್ನ ರಕ್ಷಿಸಲು ಶಿವನು ಎಲ್ಲಾ ವಿಷವನ್ನ ಕುಡಿದನು. ಈ ಘಟನೆ ಶ್ರಾವಣ ಮಾಸದಲ್ಲಿ ಸಂಭವಿಸಿತು. ಇದರಿಂದಾಗಿ ಶಿವನ ದೇಹದ ಉಷ್ಣತೆ ಗಣನೀಯವಾಗಿ ಏರಿತು. ಇದರ ನಂತರ ಶಿವನು ತನ್ನ ತಲೆಯ ಮೇಲೆ ಚಂದ್ರನನ್ನ ಧರಿಸಿದನು. ಅದು ಅವನ ಉಷ್ಣತೆಯನ್ನ ಕಡಿಮೆ ಮಾಡಲು ಸಹಾಯ ಮಾಡಿತು ಮತ್ತು ಎಲ್ಲಾ ಹಿಂದೂ ದೇವರುಗಳು ಶಿವನ ಮೇಲೆ ಗಂಗಾಜಲವನ್ನ ಸುರಿದರು. ಇದನ್ನ ಇಂದಿಗೂ ಭಕ್ತರು ಅನುಸರಿಸುತ್ತಾರೆ. ಶಿವನ ಉಷ್ಣತೆ ಕಡಿಮೆಯಾಗಬೇಕೆಂದು ಇಂದ್ರನು ಬಯಸಿದನು. ಆದ್ದರಿಂದ ಮಳೆ ವಿಪರೀತವಾಗಿ ಸುರಿಯಿತು ಎಂದು ಸಹ ಹೇಳಲಾಗುತ್ತದೆ. ಅದು ಶಿವನನ್ನ ಸಮಾಧಾನ ಪಡಿಸಿತು ಮತ್ತು ಸಮ ಅಂದಿನಿಂದ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಸೋಮವಾರದಂದು ಶಿವನನ್ನ ಪೂಜಿಸಲಾಗುತ್ತದೆ ಮತ್ತು ಶಿವನ ಮೇಲೆ ನೀರನ್ನ ಸುರಿಯಲಾಗುತ್ತದೆ, ಅಂದರೆ ಜಲಾಭಿಷೇಕವನ್ನ ಮಾಡಲಾಗುತ್ತದೆ. ಶ್ರಾವಣ ಮಾಸದ ಸೋಮವಾರದಂದು ಶಿವಪೂಜಾ ವಿಧಿವಿಧಾನಗಳು ಈ ರೀತಿಯಾಗಿದೆ. ನಂಬಿಕೆಯ ಪ್ರಕಾರ ಎಲ್ಲಾ ದೇವರುಗಳಲ್ಲಿ ಶಿವನನ್ನ ಮೆಚ್ಚಿಸುವುದು ಸುಲಭ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಆತನ ಅನುಗ್ರಹವನ್ನ ಪಡೆಯಲು ಕೆಳಗೆ ನೀಡಲಾದಂತಹ ಆಚರಣೆಗಳನ್ನ ಮಾಡಿ. ಶ್ರಾವಣ ಸೋಮವಾರ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ. ನಂತರ ನೀವು ಶಿವಮಂದಿರಕ್ಕೆ ಭೇಟಿ ನೀಡಬೇಕು ಅಥವಾ ನಿಮ್ಮ ಸ್ವಂತ ಮನೆಯಲ್ಲಿ ಸರಿಯಾದ ಆಚರಣೆಗಳೊಂದಿಗೆ ನಿಜವಾದ ರುದ್ರಾಭಿಷೇಕ ಪೂಜೆಯನ್ನ ಮಾಡಬೇಕು. ಬಿಲ್ವಪತ್ರೆ, ದತ್ತೂರ, ಗಂಗಾಜಲ ಮತ್ತು ಹಾಲು ಪ್ರಮುಖ ಪೂಜಾ ಸಾಮಗ್ರಿಗಳಾಗಿದೆ. ಶಿವಲಿಂಗಕ್ಕೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಲಾಗುತ್ತದೆ. ತುಪ್ಪ, ಸಕ್ಕರೆಯನ್ನ ಶಿವನಿಗೆ ಅರ್ಪಿಸಲಾಗುತ್ತದೆ. ನಂತರ ಪ್ರಾರ್ಥನೆ ಮಾಡಿ ಆರತಿಯನ್ನ ಸಹ ಮಾಡಬಹುದು. ಪೂಜೆ ಮುಗಿದ ನಂತರ ಪ್ರಸಾದವನ್ನ ವಿತರಿಸಿ. ಶ್ರಾವಣ ಮಾಸದಲ್ಲಿ ಶಿವಪೂಜೆಯ ಪ್ರಯೋಜನಗಳು ಈ ರೀತಿಯಾಗಿದೆ. ಶ್ರಾವಣ ಮಾಸದಲ್ಲಿ ಸರ್ವಶಕ್ತ ಶಿವನನ್ನ ಪೂಜಿಸುವುದರಿಂದ ಭಕ್ತರಿಗೆ ಆಧ್ಯಾತ್ಮಿಕ ಶುದ್ಧೀಕರಣ ಸೇರಿದಂತೆ ವಿವಿಧ ಆಶೀರ್ವಾದಗಳು ದೊರೆಯುತ್ತವೆ. ಇದಲ್ಲದೆ ಪಂಡಿತರು ನೀಡಿದ ಸೂಚನೆಗಳ ಪ್ರಕಾರ ಶಿವನನ್ನ ರುದ್ರಾಕ್ಷಿ, ಜೇನುತುಪ್ಪ, ತುಪ್ಪ, ಬಿಲ್ವಪತ್ರೆ ಇತ್ಯಾದಿಗಳಿಂದ ಪೂಜಿಸುವುದರಿಂದ ಗ್ರಹದೋಷಗಳಿಂದ ಉಂಟಾಗುವಂತಹ ದುಃಖಗಳು ಅಥವಾ ತೊಂದರೆಗಳು ನಿವಾರಣೆ ಆಗುತ್ತವೆ. ಅನುಭವಿ ಪಂಡಿತರು ನಡೆಸುವಂತಹ ರುದ್ರಾಭಿಷೇಕ ಪೂಜೆಯು ಗುಣಪಡಿಸಲಾಗದಂತಹ ರೋಗಗಳು, ಆರ್ಥಿಕ ಸಮಸ್ಯೆಗಳು ಮತ್ತು ಕೆಟ್ಟ ಕರ್ಮಗಳಿಂದ ಮುಕ್ತಿ ಪಡೆಯಲು ಸಹಾಯ ಮಾಡುತ್ತವೆ. ಇದು ನಿಮ್ಮ ವೃತ್ತಿ, ವ್ಯವಹಾರ ಮತ್ತು ವೈಯಕ್ತಿಕ ಜೀವನದಲ್ಲಿ ಯಶಸ್ಸನ್ನ ತಂದುಕೊಡುತ್ತವೆ. ರುದ್ರಾಭಿಷೇಕ ಪೂಜೆಯ ಅತ್ಯಂತ ಪ್ರಯೋಜನಕಾರಿ ಅಂಶವೆಂದರೆ ನಿಮ್ಮ ಜನ್ಮ ಕುಂಡಲಿಯಿಂದ ದೋಷಗಳು ಮತ್ತು ದುಷ್ಟಗ್ರಹಗಳ ಸಂಯೋಜನೆಯನ್ನ ತೆಗೆದುಹಾಕುವುದು. ಅದೇ ರೀತಿ ಶಿವನನ್ನ ಒಲಿಸಿಕೊಳ್ಳಲು ಲಘು ರುದ್ರ ಪೂಜೆಯನ್ನ ಮಾಡುವುದರಿಂದ ನಿಮಗೆ ಆಂತರಿಕ ಶಾಂತಿ ಸಿಗುತ್ತದೆ ಮತ್ತು ನಿಮ್ಮ ಆಸೆಗಳನ್ನ ಪೂರೈಸಬಹುದು. ಪದಾತ್ಮಕ ಲಘು ರುದ್ರ ಪೂಜೆಯು ನಿಮ್ಮ ಸುತ್ತಲಿನ ದುಷ್ಟ ಮತ್ತು ನಕಾರಾತ್ಮಕತೆಯನ್ನು ಸಹ ನಾಶಪಡಿಸುತ್ತದೆ. ಇನ್ನು ಹೆಚ್ಚಿನ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಧನ್ಯವಾದಗಳು.